ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಫ್ರೈಡೇ ಬ್ಲಾಗ್ ಆಗಿರುತ್ತೆ. ಫ್ರೈಡೇ ಏನೇನೆಲ್ಲ ಮಾಡಿದೆ, ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ತೊಗೊಬಂದ್ವಿ, ಮತ್ತು ಸ್ನ್ಯಾಕ್ಸಿಗೆ ಏನು ಮಾಡಿದ್ದೆ, ಬ್ರೇಕ್ಫಾಸ್ಟಿಗೆ ಏನು ಮಾಡಿದ್ದೆ, ನನಗೆ ಬ್ರೇಕ್ಫಾಸ್ಟಿಗೆ ಏನು ಮಾಡ್ಕೊಂಡಿದ್ದೆ, ಮಧ್ಯಾಹ್ನ ಊಟಕ್ಕೆ ಏನು ಮಾಡಿದ್ದೆ ಅಂತ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಫಸ್ಟಿಗೆ ಇದು ಫ್ರೈಡೇ ಮಾರ್ನಿಂಗು. ನಾನು ಬೆಳಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿಯೋ ಅಭ್ಯಾಸ ಇದೆ, ಹಾಗಾಗಿ ಬಿಸಿನೀರು ಇದು ಮಾಡಿಕೊಂಡು ಸ್ವಲ್ಪ ಯಾಕೋ ಹೀಟ್ ಅನ್ನಿಸ್ತಾ ಇತ್ತು, ಹಾಗಾಗಿ ತುಪ್ಪ ಹಾಕ್ಕೊಂಡು ಬಿಸಿನೀರಿಗೆ ತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ಚೆನ್ನಾಗಿ ಡೈಜೆಷನ್ನು ಆಗುತ್ತೆ ಮತ್ತು ಹೀಟು ಕಡಿಮೆ ಆಗುತ್ತೆ ಅಂದ್ಬಿಟ್ಟು ಕುಡಿತಾ ಇದ್ದೀನಿ. ಮತ್ತು ರಿಷಿಗೆ ರಿಷಿಗೆ ಮತ್ತು ಅವ್ರ ಪಪ್ಪಂಗೆ ಅಂದ್ಬಿಟ್ಟು ಇಡ್ಲಿ ಸಾಂಬಾರು ಮಾಡಿಟ್ಟಿದ್ದೆ. ರಿಷಿ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಬನಾನ ಕಟ್ ಮಾಡಿದ್ದೆ. ಲಂಚಿಗೆ ಇಡ್ಲಿನೇ ಹಾಕಿ ಕಳಿಸ್ದೆ, ಇಡ್ಲಿ ಮತ್ತು ಸಾಂಬಾರೇ ಹಾಕಿ ಕಳಿಸ್ದೆ. ನೋಡಿ, ರಿಷಿ ಬಾಕ್ಸ್ ಎಲ್ಲ ರೆಡಿಯಾಗಿದೆ. ಇವತ್ತು ಫಸ್ಟು ಫ್ರೈಡೇ ಯಾವತ್ತು ಪೂಜೆ ಮಾಡ್ಕೋತಾ ಇದ್ದೆ, ಇವತ್ತು ರಿಷಿನ ಕಳಿಸಿದಾದಮೇಲೆ ಪೂಜೆ ಮಾಡ್ಕೋತಾ ಇದ್ದೀನಿ. ನೋಡಿ, ಚಿಕ್ಕದಾಗಿ ರಂಗೋಲಿ ಹಾಕ್ಕೊಂಡೆ. ರಂಗೋಲಿ ಎಲ್ಲ ಹಾಕಿದ ಮೇಲೆ ಪೂಜೆ ಎಲ್ಲ ಈ ಥರ ಮಾಡ್ಕೊಂಬಿಟ್ಟು, ಇವತ್ತು ಪೂಜೆ ಯಾಕೆ ಲೇಟಾಗಿ ಮಾಡಿದೆ ಅಂತ ಅಂದರೆ, ಮಾರಿಕಾಂಬ ದೇವಸ್ಥಾನ ಇದೆ ನಮ್ಮ ಮನೆ ಹತ್ರನೇ, ಅಲ್ಲೋಗಿ ದೀಪ ಹಚ್ಚೋಣ ಅಂದ್ಬಿಟ್ಟು, ಅದು ರಾಹುಕಾಲದಲ್ಲೇ ಹಚ್ಬೇಕಲ್ವ, ಟೆನ್ ತರ್ಟಿ ಮೇಲೆ, ಹಾಗಾಗಿ ಲೇಟಾಗಿ ಅದು ಟೈಮಿಗೆ ಸರಿಯಾಗಿ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮಾಡಿದ್ದಷ್ಟೇ. ನೋಡಿ, ನಿಂಬೆಹಣ್ಣಿನ ದೀಪ ಹಚ್ಬಿಟ್ಟು ಇದೇ ಮಾರಿಕಾಂಬ ದೇವಸ್ಥಾನ ಈ ಥರ ಇರುತ್ತೆ. ಚೆನ್ನಾಗಿ ಹೂವಲ್ಲಿ ಅಲಂಕಾರ ಮಾಡಿದರು. ಮತ್ತು ಬಂದಮೇಲೆ ನನಗೆ ಬ್ರೇಕ್ಫಾಸ್ಟ್ ಮಾಡ್ಕೊಂಡಿದ್ದು. ನೋಡಿ, ಇದು ಈ ಬ್ರೇಕ್ಫಾಸ್ಟ್ಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ಕ್ಯಾರೆಟು, ಟೊಮೊಟೊ, ಕಾಯಿ, ಹಸ್ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು sweet corn. ಸ್ವೀಟ್ ಕಾರ್ನ ಮೊದಲೇ ಬೇಯಿಸಿಟ್ಕೊಂಡಿರ್ತೀವಿ. ಪೆಪ್ಪರು ಮತ್ತು ಸಾಲ್ಟು ಇಷ್ಟಿದ್ರೆ ಸಾಕಾಗುತ್ತೆ. ಲೆಮೆನ್ನು. ನೋಡಿ, ಒಂದು ಬೌಲಿಗೆ sweet corn ಹಾಕ್ಕೊಂಡು ಈಗ ಕ್ಯಾರೆಟ್ ತುರಿ ಹಾಕ್ಕೋತಾ ಇದ್ದೀನಿ. ಆನಂತರ ಈರುಳ್ಳಿ ಹಾಕ್ಕೋತಾ ಇದ್ದೀನಿ, ಸೌತೆಕಾಯಿ, ಟೊಮೊಟೊ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ಆನಂತರ ಈ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರ್ತೀವಲ್ವ ಕೊತ್ತಂಬರಿ ಸೊಪ್ಪು, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಸಾಲ್ಟು ಸಾಲ್ಟ್ ಹಾಕಿ ಸ್ವಲ್ಪ ಪೆಪ್ಪರ್ ಹಾಕ್ಕೊಬಿಡಿ. ಪೆಪ್ಪರ್ ಹಾಕ್ಕೊಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಪೆಪ್ಪರ್ ಹಾಕ್ಕೋತಾ ಇದ್ದೀನಿ. ಇದಾದಮೇಲೆ ಚೆನ್ನಾಗಿ ಮಿಕ್ಸ್ ಕೊಡಿ.
ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಸ್ವಲ್ಪ ಆಮೇಲೆ ಲೆಮನ್ ಹಾಕ್ಕೊಳ್ಳಿ. ನೋಡಿ, ನನ್ನ ಬ್ರೇ ಹೆಲ್ದಿಯಾದ breakfast ready, sweet corn salad. ಮತ್ತು ಇವತ್ತು ಸ್ವಲ್ಪ ಎಲ್ಲ ರೇಷನ್ ಖಾಲಿ ಆಗಿಬಿಟ್ಟಿತ್ತು, ಈ ಸ್ಪೈಸಸ್ ಎಲ್ಲ ಐಟಮ್ಸ್ ಖಾಲಿ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಡಿಮಾರ್ಟ್ಗೆ ಹೋಗಿದ್ವಿ. ಡಿಮಾರ್ಟಿಂದ ಈ ರೇಷನ್ ಎಲ್ಲ ತೊಗೊಂಬಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೆ ಆಗೋಯ್ತು. ನೋಡಿ, ರಿಷಿ ಎಲ್ಲ ಅದನ್ನೆಲ್ಲ ಎತ್ತಿಡೋಕ್ಕೆ ಅಂತ ಹೇಳ್ಬಿಟ್ಟು ಹೆಲ್ಪ್ ಮಾಡ್ತಿದ್ದಾನೆ. ಸ್ವಲ್ಪನೇ ಈ ಬೇಳೆ ಮತ್ತು ರವೆ ಆ ಥರದ ಐಟಮ್ಸ್ ಎಲ್ಲ ಇತ್ತು, ಈ ಪ್ಯಾಕ್ಡ್ ಐಟಮ್ಸೇ ಎಲ್ಲ ಇರಲಿಲ್ಲ. ಮತ್ತು ಡೀಪ್ ಫ್ರೈ ಮಾಡೋದಕ್ಕೆ ಆಯಿಲು ಈ ಥರ, ಈ ಲೈಝಾಲು, ಹಾರ್ಪಿಕ್ಕು ಈ ಥರ ಅಷ್ಟೇ ಖಾಲಿಯಾಗಿತ್ತು. ಡಿಮಾರ್ಟ್ಗೆ ಹೋಗಿ ಬಂದುಬಿಟ್ಟು ಮತ್ತು ಕೆಂಪನ ಗೊಜ್ಜು ಸಾಂಬಾರು ಮಾಡಿಬಿಟ್ಟು ಬಿಸಿ ಬಿಸಿ ಮುದ್ದೆ ಮಾಡಿಬಿಟ್ಟು ಅದಕ್ಕೆ ನೆಂಚೋಕೆ ನೆಂಚ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಹಪ್ಳ ಹಾಕ್ಕೊಂಡಿದ್ದೆ. ಇದಿಷ್ಟು ಫ್ರೈಡೇ ಬ್ಲಾಗ್ ಆಗಿರುತ್ತೆ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.